ಎಸ್, ಇನ್ನು ಕೆಡಿಪಿ ಸಭೆಯಲ್ಲಿ ಶಾಸಕ ಸಲಗರ್ ಮತ್ತು ವಿಧಾನ ಪರಿಷತ್ ಸದಸ್ಯ ಎಂಜಿ ಮೂಳೆ ನಡುವೆ ಮಾತಿನ ಚಕಾಮಕಿ ನಡೆದಿತ್ತು. ಮಾತಿನ ಚಕಾಮಕಿಯ ಒಂದು ವಿಡಿಯೋ ಕ್ಲಿಪ್ ಎಲ್ಲೆಡೆ ಭಾರಿ ವೈರಲ್ ಆಗಿತ್ತು ಮತ್ತು ಇಬ್ಬರ ನಡುವೆ ಏನಾದರೂ ಭಿನ್ನ ಅಭಿಪ್ರಾಯಗಳು ಇದಾವ ಅನ್ನೋ ಪ್ರಶ್ನೆ ಕೂಡ ಮೂಡಿತ್ತು. ಆದ್ರೆ ಈ ಒಂದು ವಿಚಾರವಾಗಿ ಖುದ್ದಾಗಿ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಗೆ ಎಂಜಿ ಮೂಳೆ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ನಮ್ಮ ನಡುವೆ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ, ನಾವಿಬ್ರು ಒಂದೇ ಪಕ್ಷದವರು, ಒಳ್ಳೆಯ ಸ್ನೇಹಿತರು. ಆದ್ರೆ ನಿರ್ಮಿತಿ ಕೇಂದ್ರದ ಕುರಿತು ಮಾತ್ರ ನಾನಲ್ಲಿ ಮಾತನಾಡ್ತಾ ಇದ್ದೆ. ಅಲ್ಲಿ ನಿರ್ಮಿತಿ ಕೇಂದ್ರದಲ್ಲಿ ಕೇವಲ ತುರ್ತು ಕಾಮಗಾರಿಗಳನ್ನ ಮಾಡಬಹುದು, ಆದ್ರೆ ದೊಡ್ಡ ಬಜೆಟ್ನ ಕಾಮಗಾರಿಗಳು ಮಾಡಲು ಬರುವುದಿಲ್ಲ. ಆದ್ರೆ ಶಾಸಕರು ಅದನ್ನ ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆ ಅಂತ ಮೂಳೆ ಅವರು ಹೇಳಿದ್ದಾರೆ. ನಾನು ಅಲ್ಲಿ ಕಳಪೆ ಕಾಮಗಾರಿಯ ಬಗ್ಗೆ ಪ್ರಶ್ನೆ ಮಾಡಿಲ್ಲ, ಏನಿಲ್ಲ. ಆದ್ರೆ ತುರ್ತು ಕಾಮಗಾರಿಗಳನ್ನು ಮಾತ್ರ ನಿರ್ಮಿತಿ ಕೇಂದ್ರ ಕೊಡ್ಬೋದು, ದೊಡ್ಡ ದೊಡ್ಡ ಕಾಮಗಾರಿಗಳನ್ನ ಯಾಕೆ ಕೊಡ್ತೀರಿ? ಬೇರೆ ಟೆಂಡರ್ ಪ್ರಕ್ರಿಯೆ ಮೂಲಕ ದೊಡ್ಡ ದೊಡ್ಡ ಕಾಮಗಾರಿಗಳನ್ನ ಗುತ್ತಿಗೆದಾರರಿಗೆ ಕೊಡಿ, ಅಲ್ಲಿ ಪಾರದರ್ಶಕತೆ ಇರುತ್ತೆ ಮತ್ತು ಒಳ್ಳೆ ರೀತಿ ಕೆಲಸ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯವಿತ್ತು ಅಂತ ಎಂಜಿ ಮೂಳೆ ಅವರು ಮಾಧ್ಯಮಗಳಿಗೆ ಮತ್ತು ವಿಶೇಷವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಇವತ್ತು ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಬನ್ನಿ, ಮೂಳೆ ಅವರು ಏನ್ ಹೇಳಿದ್ದಾರೆ ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ತಾವು ನಿರ್ಮಿತಿ ಕೇಂದ್ರದ ಬಗ್ಗೆ ಮಾತಾಡ್ತಿರುವಾಗ ಶಾಸಕರು ಮಧ್ಯೆ ಬಂದು ತಮ್ಮ ಜೊತೆ ಮಾತಾಡಿದ್ರು. ಅಂದರೆ ಒಂಥರ ತಾವು ಇಬ್ಬರು ಜಗಳ ಆಡಿದಂಗೆ ಕಾಣಿಸ್ತಾ ಇತ್ತು ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಫಸ್ಟ್ ಥಿಂಗ್, ಶಾಸಕರು ನಾವು ಜಗಳ ಮಾಡಿಲ್ಲ. ಮತ್ತು ಶಾಸಕರು ನಾವು ಭಾಳ ಒಂದೇ ಪಕ್ಷದಾಗಿದ್ದೀವಿ, ಭಾಳ ದೋಸ್ತರು ಇದ್ದೀವಿ ನಾವು. ನಾನು ನಿರ್ಮಿತಿ ಕೇಂದ್ರ ಬಗ್ಗೆ ಒಂದು ಪಾಲಿಸಿ ಮ್ಯಾಟ್ರ್ ಮಾತಾಡ್ತಾ ಇದ್ದ. ನಿರ್ಮಿತಿ ಕೇಂದ್ರ ಬಳಿ ಹ್ಯಾಂಡ್ಸ್ ಇಲ್ಲ, ಟೆಕ್ನಿಕಲ್ ನಾಲೆಜ್ ಇಲ್ಲ, ಚೆಕಿಂಗ್ ಇಲ್ಲ, ಕ್ವಾಲಿಟಿ ಕಂಟ್ರೋಲ್ ನೋಡ್ಲಕ್ಕೆ ಬರಲ್ಲ. ಸೊ ಅದಾಗ ದೊಡ್ಡ ಕೆಲಸ ಕೊಡ್ಲಕ್ಕೆ ಬರಲ್ಲ. ಅದು ಒಂದು ಟೆಂಡರ್ ಬೈಪಾಸ್ ಮಾಡಿ, ಅದು ಅರ್ಜೆಂಟ್ ಏನಾದ್ರು ಸಣ್ಣ ಪುಟ್ಟ ಕೆಲಸ ಇದ್ದು ಅದು ಮಾಡ್ಲಾಕ ಇದೆ ಅದು.